ಅದಕ್ಕೂ ಅಲ್ಲಿ ಎಷ್ಟೋ ಆಶ್ರಮ ಇದೆ, ಇಲ್ಲ ಇಲ್ಲೇ ಹೋಗ್ಬೇಕು ಅಂತ ನಾನು ಇದು ಮಾಡಿಕೊಂಡು ಬಂದೆ.
ಹಾಂ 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 ಚೆನ್ನಾಗಿದ್ದೀರಾ? ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಇವತ್ತು ವಿಶೇಷವಾಗಿ ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಪ್ರಮೀಳಾಬಾಯಿ ಅವರು ಬಂದಿದ್ದಾರೆ, ಹಾಗೆ ಅವರ ಸ್ನೇಹಿತರು ಬಂದಿದ್ದಾರೆ. ವಿಶೇಷವಾಗಿ ಪ್ರಮೀಳಾಬಾಯಿ ಅವ್ರದ್ದು ಜನ್ಮದಿನ ಹಾಗೆ ಅವರ ಮಗಳ ವೆಡ್ಡಿಂಗ್ ಆನಿವರ್ಸರಿ ಪ್ರಯುಕ್ತ ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳ ಆಶೀರ್ವಾದ ಪಡೆಯಕ್ಕೆ ಬಂದಿದ್ದಾರೆ. ಬಹಳ ಸಂತೋಷ ಆಗುತ್ತೆ ಅವ್ರಿಗೆ. ಭಗವಂತ ಒಳ್ಳೇದು ಮಾಡಲಿ. ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ಹಾಗೆ ಇಲ್ಲಿ ಬೇಕಾದಂಥ ಸಾಕಷ್ಟು ಸಾಮಗ್ರಿಗಳನ್ನ ಕೂಡ ತಗೊಂಡ್ ಬಂದಿದ್ದಾರೆ. ಒಳ್ಳೇದಾಗ್ಲಿ ಅಮ್ಮ. ಕೆ ಆರ್ ಪುರಮಿಂದ ಬಂದಿದ್ದಕ್ಕೆ ನಿಮಗೆ ಧನ್ಯವಾದಗಳನ್ನ ತಿಳಿಸ್ತೀನಿ.
ತಗೊಳ್ಳಿ, ಸಂಡೆ ಇಪ್ಪತ್ತೈದು ಸಾವಿರ ಇದೆ.
Thank you thank you
ಒಂದಿನ ಏನು ನಿಮ್ಮ ಕೈಯಲ್ಲಾಗುತ್ತೋ ಅದು ನಮ್ಮ ಹೆಸರಿಂದ ಮಾಡಿ ಅವತ್ತು ಊಟ ಹಾಕಿ ಸಂಡೆ.
thank you thank you. ಹೇಗಿದೆ ನಮ್ಮ ಆಶ್ರಮ?
ಹಾಂ, ತುಂಬ ಚೆನ್ನಾಗಿದೆ. ನಾನಂತೂ ಮಿಸ್ಸೇ ಮಾಡಲ್ಲ, ನೋಡ್ತೀನಿ.
ಹಾಂ
ಅದಕ್ಕೂ ಅಲ್ಲಿ ಎಷ್ಟೋ ಆಶ್ರಮ ಇದೆ, ಇಲ್ಲ ಇಲ್ಲೇ ಹೋಗ್ಬೇಕು ಅಂತ ನಾನು ಇದು ಮಾಡಿಕೊಂಡು ಬಂದೆ.
ಹಾಂ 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 thank you. ಹೇಗಿದೆ ನಮ್ಮ ಆಶ್ರಮದ ಬಗ್ಗೆ ಕರ್ನಾಟಕ ಜನರಿಗೆ ಏನು ಹೇಳ್ತೀರಾ?
ಹಾಂ, ಚೆನ್ನಾಗಿದೆ. ಇಲ್ಲ ಇಲ್ಲ, ಚೆನ್ನಾಗಿದೆ. ಚೆನ್ನಾಗಿ ನೀವು ಅಷ್ಟು ನೀವು ಇದು ಮಾಡಿ ನೋಡ್ಕೊತೀರಲ್ಲ, ಅದಕ್ಕೆ ನಿಮ್ಗೆ thanks ಹೇಳ್ಬೇಕು ನಾವು.
Thank you thank you.
ಹ್ಞೂ, ಅಷ್ಟು.
K R ಪುರಮಿಂದ ಬಂದಿದ್ದೀರಾ, ಸೊ ನಿಮ್ಮ ಕೈಲಾದಂಥ ಸಹಾಯ ಕೂಡ ಮಾಡ್ತಾ ಇದ್ದೀರಾ.
ಹ್ಞೂ
ಸೊ ನಾವು ಇದನ್ನ ಈಗ ನಾವು ಒಂದು ಬಿಲ್ಡಿಂಗ್ ಕಟ್ತಾ ಇದ್ದೀವಿ, ಇಲ್ಲಿ ನೋಡ್ಬೋದು ನೀವು, ತೋರ್ಸಪ್ಪ ಅಲ್ಲಿ.
ಹ್ಞೂ ಹ್ಞೂ
ಸೊ ಈ ಥರ ಜನಸ್ನೇಹಿ ಆಶ್ರಮದ ಬಿಲ್ಡಿಂಗ್ ಅನ್ನ ಕಟ್ತಾ ಇದೀವಿ.
ಹ್ಞೂ ಅಷ್ಟು. ಹ್ಞೂ ಹ್ಞೂ
ಅಮ್ಮ ಸಹಾಯ ಮಾಡಿದರೆ ಅವರ ಒಂದು ಬರ್ತಡೇ ಪ್ರಯುಕ್ತ ಇಲ್ಲಿ ಪ್ರಸಾದಕ್ಕೋಸ್ಕರ. ಸೊ ಇದನ್ನ ಆ ಬಿಲ್ಡಿಂಗ್ ಕಟ್ಟೋದಕ್ಕೋಸ್ಕರ ಉಪಯೋಗಿಸ್ಕೊಂತೀವಿ.
ಹಾಂ, ಹಂಗೆ ಮಾಡಿ, ಹಂಗೆ ಮಾಡಿ, ಹಾಗೆ ಮಾಡಿ, ಹಾಗೆ ಮಾಡಿ.
ದೇವರು ಒಳ್ಳೇದು ಮಾಡಲಿ. Thank you so much.
ನಮ್ಮ ನಮ್ಮ ದೇವ್ರು ಇನ್ನ ಕೊಳ್ಳಿ ಆ ಮಹಾನುಭಾವ. ನಾವು ಇನ್ನಷ್ಟು ನಾವು ಇದು ಮಾಡೋದಕ್ಕೆ ನಾವು ಮುಂದೆ ಹೋಗೋ ಹಿಂದೆ ಹೋಗೋದಿಲ್ಲ. ನಮ್ಗೆ ಒಳ್ಳೇದು ಮಾಡಲಿ ದೇವರು.
Thank you thank you thank you. ಚೆನ್ನಾಗಿದೆಯಮ್ಮ ಬಿಲ್ಡಿಂಗು?
ಹಾಂ, ಚೆನ್ನಾಗಿದೆ, ಚೆನ್ನಾಗಿದೆ.
ಇಲ್ಲಿ ಪಕ್ಕದಲ್ಲೇನೆ.
ಪಕ್ಕದಲ್ಲೇ.
Thank you. Karnataka ಜನರಿಗೆ ಅದ್ರ ಬಗ್ಗೆ ಏನು ಹೇಳ್ತೀರಾ?
ತುಂಬ ನೋಡಿ, ಇಷ್ಟೆಲ್ಲ ಕಷ್ಟಪಟ್ಟು ಇಷ್ಟೆಲ್ಲ ಇದು ಮಾಡಿದ್ದು ಎಲ್ಲರೂ ಸಹಾಯ ಮಾಡಿದ್ರೆ ತುಂಬ ತುಂಬ ಒಳ್ಳೆಯದು. ಒಬ್ಬೊಬ್ರು ಬಂದು ಅವ್ರ ಕೈಯಲ್ಲಿ ಆದಷ್ಟು ಅವ್ರು ಸಹಾಯ ಮಾಡಿದ್ರೆ ತುಂಬ ಒಳ್ಳೆಯದು. ಇದ್ದವ್ರಿಗೂ ತುಂಬ ಇದ ಎಲ್ಪ್ ಆಗುತ್ತೆ. ಅನಾಥ ಅವ್ರಿಗೆಲ್ಲಾನು ಒಂದು ಇದು ಕೊಟ್ಟಂಗೆ ಆಗುತ್ತೆ, ಒಳ್ಳೇದಾಗುತ್ತೆ ಅಂತ ಒಂದಿದು.
ಸ್ನೇಹಿತರೆ, ದಯವಿಟ್ಟು ಎಲ್ಲರೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ನಾವು ಈಗ ಇಲ್ಲಿ ಜನ ಮಲಗೋದಕ್ಕೆ ತುಂಬಾ ಕಷ್ಟ ಆಗ್ತಿರೋ ಕಾರಣ ಈಗ ಹೊಸದಾಗಿ ಈ ತರದೊಂದು ಬಿಲ್ಡಿಂಗ್ ನ ಕಟ್ಟಬೇಕಂತ ತೀರ್ಮಾನ ಮಾಡಿದೀವಿ. ಸೊ ಪ್ರತಿಯೊಬ್ಬರು ಕೂಡ ಜಲ್ಲಿ, ಮಳ್ಳು, ಇಟ್ಟಿಗೆ, ಸಿಮೆಂಟು ಅಥವಾ ನಿಮ್ಮ ಕೈಲಾದಂತಹ ಸಹಾಯ ಸಹಕಾರವನ್ನ ಮಾಡಿ ಒಂದಷ್ಟು ಜನ ದೇವ್ರ ಮಕ್ಕಳು ಮಲಗೋದಕ್ಕೆ ಒಂದಷ್ಟು ಉಪಯೋಗ ಆಗುತ್ತೆ.
ಜಾಗ
ಸೊ ಈ ಪ್ರತಿಯೊಬ್ಬರಿಗೆ ಮನವಿ ಏನ್ ಗೊತ್ತಾ, ಅಮ್ಮ ಇವತ್ತು ನಮಗೊಂದು ಆಶೀರ್ವಾದ ಮಾಡಿ ಈ ಒಂದು ಪುಣ್ಯದ ಕಾರ್ಯಕ್ಕೆ ಸಹಾಯ ಮಾಡಿದ್ದಾರೆ. ಸೊ ಪ್ರತಿಯೊಬ್ಬರು ಸಹಾಯ ಮಾಡಿ, ಜೊತೆಗೆ ಈ ಒಂದು ಅದ್ಭುತವಾದ ಕೆಲಸ ನಿಮ್ಗೆ ಇಷ್ಟ ಆದ್ರೆ ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ ಕೈಲಿ ಸಹಾಯ ಮಾಡಕ್ ಆಗಿಲ್ಲ ಆದ್ರೂ ಪರವಾಗಿಲ್ಲ, ಈ ವಿಡಿಯೋನ ಇನ್ನೊಬ್ಬರಿಗೆ ತಲುಪಿಸಿ.
ಇನ್ನು
ಸೊ ಖಂಡಿತ ಸಹಾಯ ಆಗುತ್ತೆ. ಅಮ್ಮ ಅವ್ರಿಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳು. ನೀವು ಮಾಡಿದಂತ ಸಹಾಯ ಒಂದು ಒಳ್ಳೆ ಕೆಲಸಕ್ಕೆ.
ಒಳ್ಳೇದಾಗುತ್ತೆ, ಚೆನ್ನಾಗಿ ಕಟ್ತೀರಾ, ಚೆನ್ನಾಗಿದಾಗುತ್ತೆ. ನಾವು ಕೊಟ್ಟಿದೀವಲ್ಲ ನೋಡಿ, ಯಾವ ತರ ಬರ್ತಾರೆ, ಯಾವ ತರ ಇದಾಗುತ್ತೆ ಅಂತ ನೋಡಿ.
Thank you.
ನಮ್ದು ನಂಬರ್ ನೋಡಿ, ನೀವು ಓಪನ್ ಆದಾಗ ನಮಗೂ ಕರೀರಿ, ನಾವು ಬರ್ತೀವಿ.
ಖಂಡಿತ ಖಂಡಿತ ಖಂಡಿತಪ್ಪ, ಖಂಡಿತ. ಧನ್ಯವಾದಗಳು. ಬನ್ನಿ, ಪೂಜೆ ಕೊಡಿ.
ಜ್ಯೋತಿ ಬನ್ರಿ, ಇರ್ಲಿ ಇರ್ಲಿ, ಪರವಾಗಿಲ್ಲ.
ಸ್ನೇಹಿತರ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಇವತ್ತು ನಿಜವಾಗ್ಲೂ ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮ ಇರ್ತಕ್ಕಂಥ ದೇವ್ರ ಮಕ್ಕಳನ್ನ ನೋಡ್ಲಿಕ್ಕೆ ಶಶಿಕಲಾ ಅಮ್ಮ ಅವರು ವೈಟ್ ಫೀಲ್ಡ್ ಇಂದ ಕುಟುಂಬ ಸಮೇತರಾಗಿ ಬಂದಿದ್ದಾರೆ. ವೈಟ್ ಫೀಲ್ಡ್ ವರ್ತೂರು ವರ್ತೂರಿಂದ ಶಶಿಕಲಾ ಅವರು ಬಂದಿದ್ದು ಬಹಳ ಸಂತೋಷ ಆಗ್ತಾ ಇದೆ. ಇಲ್ಲಿರ್ತಕ್ಕಂಥ ಎಲ್ಲಾ ದೇವ್ರ ಮಕ್ಕಳಿಗೆ ಸಾಕಷ್ಟು ಬಾರಿ ಬಂದಿದ್ದಾರೆ. ಹಾಗೆ ಇಲ್ಲಿ ಬೇಕಾದಂತ ದಿನಸಿ ಸಾಮಗ್ರಿಗಳು, ಹಾಲು ಎಲ್ಲ ತಗೊಂಡ್ ಬಂದಿದ್ದಾರೆ. ಅವ್ರಿಗೆ ಭಗವಂತ ಒಳ್ಳೇದ್ ಮಾಡ್ಲಿ.
ಶ್ರೀನಿವಾರಲಿಂದ ಜ್ಯೋತಿ ಗೌರಮ್ಮ ಬಂದಿದ್ದಾರೆ.
ಹಾ, ಎಲ್ಲರೂ ಬಂದಿದ್ದಾರೆ. ಸೊ ಇಡೀ ಫ್ಯಾಮಿಲಿ ಬಂದಿದೆ. ಸೊ ತುಂಬಾ ಖುಷಿ ಆಗುತ್ತೆ. ಮೊದಲನೇದಾಗಿ ದೇವ್ರು ನಿಮ್ಗೆ ಒಳ್ಳೇದ್ ಮಾಡ್ಲಿ. ಯಾಕಂದ್ರೆ ಇಲ್ಲಿರ್ತಕ್ಕಂಥ ಎಲ್ಲಾ ದೇವ್ರ ಮಕ್ಳಿಗೂ ಪ್ರಸಾದಕ್ಕೆ ಸಾಕಷ್ಟು ದಿನಸಿ ಸಾಮಗ್ರಿ ತಂದಿದ್ದೀರಾ. ದೇವ್ರು ನಿಮ್ಮನ್ನ ಚೆನ್ನಾಗಿಟ್ಟಿದೆ, ನಿಮ್ ಕುಟುಂಬನ. ಒಳ್ಳೇದಾಗ್ಲಿ ನಿಮ್ಗೆ.
ನಿಮ್ಗೆ ಒಳ್ಳೇದು ಪರವಾಗಿಲ್ಲ, ಪರವಾಗಿಲ್ಲ. ನಿಮ್ಗೆ ಒಳ್ಳೇದ್ ಮಾಡಿದ್ರೆ ನಮ್ಗೆ ಒಳ್ಳೇದಾದಂಗೆ.
Thank you, thank you. ನೀವೇನ್ ಹೇಳಕ್ ಇಷ್ಟಪಡ್ತೀರಾ?
ಹೇಳೋದನ್ನ ಇಷ್ಟೊಂದು ಜನನೆಲ್ಲ ತುಂಬಾ ಪ್ರೀತಿಯಿಂದ ಆರೈಕೆ ಮಾಡ್ತಾ ಇದ್ದೀರಾ. ದೇವ್ರು ನಿಮಗೂ ಒಳ್ಳೇದ್ ಮಾಡ್ಲಿ, ಇನ್ನೂ ಹಲವಾರು ಜನ ನೋಡ್ಕೊಳ್ಳೋ ಅಂತ ಶಕ್ತಿ ಕೊಡ್ಲಿ ನಿಮ್ಗೆ. ಹಾಗೆ ಬೇರೆ ಮಕ್ಕಳು ತಮ್ಮ ತಂದೆ ತಾಯಿಗಳನ್ನ ಯಾರು ಬೀದಿನಲ್ಲಿ ಬಿಡದೆ ಸುಖವಾಗಿ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ನಮ್ಮ ಆರೈಕೆ ಅಷ್ಟೇ.
ಚೆನ್ನಾಗಿ ನೋಡ. Thank you, thank you. ಒಳ್ಳೇದಾಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ ಅಮ್ಮ.
ಧನ್ಯವಾದ.
Thank you, ಧನ್ಯವಾದಗಳು. ಇಲ್ಲಿರ್ತಕ್ಕಂಥ ಎಲ್ಲರ ಹೊಟ್ಟೆನ ಇವ್ರು ತುಂಬಿಸ್ತಾ ಇದಾರೆ, ಇವ್ರ ಹೊಟ್ಟೆನ ಭಗವಂತ ತುಂಬಿಸ್ತಾರೆ. ಒಳ್ಳೇದಾಗ್ಲಿ, ನಮಸ್ಕಾರ.